ಗುಣಾಕಾರ ಲೆಕ್ಕಗಳು 3 digit into 2 digit ಇದ್ದಾಗ ಮೊದಲಿಗೆ 342 ಗುಣಿಸು 27 ಇದೆ. ಏಳರಿಂದ ಎರಡಕ್ಕೊಮ್ಮೆ ಗುಣಿಸಿ, ಏಳರಿಂದ ನಾಲ್ಕಕ್ಕೆ ಗುಣಿಸಿ, ಏಳರಿಂದ ಮೂರಕ್ಕೆ ಗುಣಿಸಿ. ಅದೇ ರೀತಿ ಎರಡರಿಂದ ಎರಡಕ್ಕೆ, ನಾಲ್ಕಕ್ಕೆ, ಮೂರಕ್ಕೆ ಗುಣಿಸಬೇಕು. ಮೊದಲಿಗೆ ಏಳರಿಂದ ಗುಣಿಸಿ. ಏಳು ಗುಣಿಸು ಎರಡು, ಏಳೆರಡ್ಲಿ 14. 14ರಲ್ಲಿ ಏನು ಮಾಡ್ತೀರಾ? ನಾಲ್ಕನ್ನು ಬರೀಬೇಕು, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ, ನಾಲ್ಕರ ಮೇಲೆ ಒಂದು ಕ್ಯಾರಿ. ನಂತರ ಏಳರಿಂದ ನಾಲ್ಕಕ್ಕೆ ಗುಣಿಸಿ. ಏಳು ನಾಲ್ಕಲಿ 28, ಕೂಡಿಸು ಒಂದು ಕ್ಯಾರಿ ಇದೆಯಲ್ಲ ಅದು 29. 29ರಲ್ಲಿ 9 ಬರ್ಕೊಳ್ಳಿ, ಅಂದರೆ 29ರಲ್ಲಿ 9 ಬರ್ಕೊಂಡಿದ್ದಾನೆ, ಎರಡು ಏನಾಗ್ತದೆ ಮುಂದಿನ ಸಂಖ್ಯೆಗೆ ಕ್ಯಾರಿ. ಏಳು ಮೂರಲಿ 21, ಕೂಡಿಸು ಎರಡು ಎಷ್ಟಾಯಿತು? 23. ಮುಗೀತು. ಏಳರಿಂದ ಗುಣಿಸಿ ಆಯಿತು. ನಂತರ ಎರಡರಿಂದ ಗುಣಿಸಿ. ಎರಡು ಗುಣಿಸು ಎರಡು ನಾಲ್ಕು. ಎಲ್ಲಿ ಬರೀತೀರ? ಬಿಡಿ ಸ್ಥಾನವನ್ನು, ಇಲ್ಲಿನ ಸ್ಥಾನವನ್ನು ಬಿಟ್ಟು ಬರೀಬೇಕು. ಎರಡು ನಾಲ್ಕಲಿ ಎಂಟು, ಎರಡು ಮೂರಲಿ ಆರು. ನಂತರ ಸಂಖ್ಯೆಗಳನ್ನು ಕೂಡಿಸಿ. 4, 9 ಕೂಡಿಸು 4 13. 13ರಲ್ಲಿ 3 ಬರ್ಕೊಂಡಿದ್ರೆ ಒಂದು ಕ್ಯಾರಿ. 1 ಕೂಡಿಸು 3 4, 4 ಕೂಡಿಸು 8 12, 2 ಬರ್ಕೊಂಡಿದ್ರೆ ಒಂದು ಕ್ಯಾರಿ. 1 ಕೂಡಿಸು 2 3, 3 ಕೂಡಿಸು 6 9. ಎಷ್ಟು ಉತ್ತರ? 9234. ಮುಂದಿನ ಲೆಕ್ಕ 415 ಗುಣಿಸು 36. ಆರರಿಂದ ಐದಕ್ಕೆ ಗುಣಿಸಿ, ಆರರಿಂದ ಒಂದಕ್ಕೊಮ್ಮೆ ಗುಣಿಸಿ, ಆರರಿಂದ ನಾಲ್ಕಕ್ಕೆ ಗುಣಿಸಿ. ಅದೇ ರೀತಿ ಮೂರರಿಂದ. ಮೊದಲಿಗೆ ಆರರಿಂದ ಸ್ಟಾರ್ಟ್ ಮಾಡಿ. 6 ಗುಣಿಸು 5, ಆರೈದ್ಲಿ 30, ಮೂವತ್ತಲ್ಲಿ ಅಂದರೆ 30, ಮೂವತ್ತಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಬಿಡಿ ಸ್ಥಾನ ಇರುವಂಥದ್ದು ಸೊನ್ನೆ ಬರ್ಕೊಂಡಿದ್ದೇನೆ. 3 ಏನಾಗ್ತದೆ? ಈ ಮುಂದಿನ ಸಂಖ್ಯೆಗೆ ಕ್ಯಾರಿ. ನಂತರ ಆರರಿಂದ ಒಂದಕ್ಕೆ ಗುಣಿಸಿ. ಆರೊಂದ್ಲಿ ಆರು, ಕೂಡಿಸು ಏನು ಕ್ಯಾರಿ ಇದೆಯಲ್ಲ 3, ಎಷ್ಟಾಯಿತು? 9. ಆರರಿಂದ ನಾಲ್ಕಕ್ಕೆ ಗುಣಿಸಿ. ಆರು ನಾಲ್ಕಲಿ 24. ಮುಗೀತು. ಆರರಿಂದ ಗುಣಿಸಿ ಆಯಿತು. ನಂತರ ಮೂರರಿಂದ ಗುಣಿಸಿ. ಮೂರೈದ್ಲಿ 15, ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. 5 ಬರ್ಕೊಂಡಿನ ಒಂದೇನಾಗ್ತದೆ ಮುಂದಿನ ಸಂಖ್ಯೆಗೆ ಕ್ಯಾರಿ. ಮೂರೊಂದ್ಲಿ ಮೂರು ಕೂಡಿಸು ಒಂದು ನಾಲ್ಕು, ಮೂರು ಗುಣಿಸು ನಾಲ್ಕು, ಮೂರು ನಾಲ್ಕಲಿ 12. ನಂತರ ಸಂಖ್ಯೆಗಳನ್ನು ಕೂಡಿಸಿ 0, 9 ಕೂಡಿಸು 5 14, 4 ಬರ್ಕೊಂಡಿದ್ದೇನೆ, 1 ಕ್ಯಾರಿ. ಎಷ್ಟಾಯಿತು? 9. 2 ಕೂಡಿಸು 2 4, 1. ಉತ್ತರ ಎಷ್ಟು? 14,940.